ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಪ್ರಸ್ತುತ ನಾವು ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ಕಸ್ಬಾ ಹೋಬಳಿ, ಯಾವ ಊರು ಸಹ ಇದು?
ಕೊಲ್ಲೇಗೌಡನಹಳ್ಳಿ.
ಕೊಲ್ಲೆಗೌಡನಹಳ್ಳಿ. ಲಾಸ್ಟ್ ಟೈಮ್ 2 ವಿಸಿಟ್ ಬಂದಿದ್ದೀನಿ, ಬಟ್ ಮೊಬೈಲ್ ಓವರ್ ಹೀಟಿಂಗ್ ಬಿಸಿಲಿಗೆ ಆಗಿದ್ದರಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಟೋಟಲ್ 3 ಎಕರೆ ಫ್ಲ್ಯಾಟು. ಸೊ ಸ್ಟಾರ್ಟಿಂಗಿಂದಲೂ ಸಹ ನಮ್ದು ಎಲ್ಲದನ್ನು ಮಾಡಿದ್ದಾರೆ. ಸೊ ಒಂದು ಕಡೆ ಹುಟ್ಟಾಣಿಕೆ ಪ್ರಾರಂಭ ಆಗೈತಂತೆ. ಸರ್, ಎಷ್ಟು ದಿನ ಆಯಿತು? ಎಷ್ಟನೇ ತಾರೀಕು ಹಾಕಿದ್ದು?
ಸರ್, 23ನೇ ತಾರೀಕು ಮಾರ್ಚ್.
ಮಾರ್ಚು 23.
23.
ಅಲ್ಲಿಗೆ ಎಷ್ಟು ದಿನ ಆಯಿತು? ಏಪ್ರಿಲ್ 23. 23 ಪ್ಲಸ್ ಐದಾ?
ಹಾಂ ಸರ್.
ಇವತ್ತೆಷ್ಟು? 25 ಅಲ್ಲ?
25 ಸರ್.
ಒಂದು ತಿಂಗಳು 3 ದಿವಸ ಆಗೈತಾ?
3 ದಿನ.
ಅಷ್ಟೇನಾ?
ಅಷ್ಟೇ ಸರ್.
33 ದಿನ ಶುಂಠಿ. ಇದು 1.5 ಎಕರೆ ನಾಟಿ ಮಾಡಿದ್ದ ಒಂದು ದಿವಸ?
ಹಾಂ ಸರ್, ಹೌದು. ಎರಡು ಬ್ಯಾಚ್ ಮಾಡ್ದೆ.
ಹಾಂ,
ಎರಡು ದಿನ ಆಯಿತು ಸರ್.
ಅಲ್ಲಿಗೆ 32 33 ದಿವಸ
ಹಾಂ ಹೌದು, 32 33.
ನೋಡಿ. ಇದ್ರಲ್ಲಿ ಪೂರ್ತಿ ಬಂದೈತೆ, 90% ಕಾಣಿಸ್ತೈತಲ್ಲ. ಮಾತ್ರ ಇದು ಬೆಡ್ಡು 2 ಅಡಿನೂ ಇಲ್ಲ. ಇದು ಯಾಕೆ ಹಿಂಗೆ ಮಾಡಿದ್ದೀರಿ ನೀವು? ಅನುಭವ ಇರೋರು.
ಏರ್ನಲ್ಲಿ ಹೊಡಿಸಿತ್ತಲ್ವ, ಅದೇ ಅಡ್ವಾಂಟೇಜ್.
2.5 ಅಡಿ ನಾನು ಹೇಳಿದ್ದೀನಿ, 2.5 ಅಡಿ ಬೆಡ್ ಇರಬೇಕಂತ. ನೀವು 2.5 ಅಡಿ ಬೆಡ್ ಮಾಡ್ತೀನಿ ಅಂದ್ರಲ್ಲ, ಹ್ಞೂ ಸರಿ ಮಾಡಿ ಅಂತ ಅಂದೆ. ನಿಮಗೆ 3 ಅಡಿ ಹೇಳ್ಬೇಕಾಯ್ತು ನಾನು, ಅವಾಗ ಸರಿಯಾಗಿರೋದು. 3.5 ಅಡಿ ಬೆಡ್ ಮಾಡ್ತಾರೆ ಕೆಲವರು. ಇದು ನೋಡಿ ಫುಲ್ಲು ಬೆಡ್ಡು ಕಾಮನಾಗಿ ಶುಂಠ ಹೊಡ್ತತ ಅಂತಂದರೆ ಜಾಗ ಎಲ್ಲಿರುತ್ತೆ ಅದಕ್ಕೆ?
ಹ್ಞೂ,
ಅದೇ ಸಮಸ್ಯೆ ಆಯ್ತು.
ನೀವು ಅಗಲ ಮಾಡಿಸ್ಬೋದಿತ್ತಲ್ಲ.
ನಾನು ಹೇಳಿದೆ 2.5 ಅಡಿ 2.5 ಅಡಿ ಹಿಂಗೆ ಹೇಳಿದೆ.
ನಾನು ಅವ್ರಿಗೆ ಅನುಭವ ಐತೆ, 2.5 ಅಡಿಯಿಂದ ಅವ್ರಿಗೆ ಅರ್ಥ ಆಗುತ್ತೆ ಅಂತ ನಾನು ಸುಮ್ಮನಿದ್ದೆ. ನೋಡಿ, ಇದು 1.5 ಅಡಿನೂ ಇಲ್ಲ ಕೆಲವೊಂದು ಬೆಡ್ಡು.
ಕೆಲವು ಬೆಡ್ ಬೇರೆ
ನಾಳೆ ಕೊಟ್ಬಿಡಿ ನಾನು ಹೇಳಿರೋದು, ಸರಿನಾ?
ಹಾಂ ಸರ್, ಸರಿ ಸರ್.
ಸಾಯಿಲ್ ಅಪ್ಲಿಕೇಶನ್ ಲೈಟಾಗಿ ಕೊಡಿ ಮಧ್ಯಕ್ಕೆ,
ಮಧ್ಯದಲ್ಲಿ ಕೊಡ್ಬೇಕು ಬಾವ. ಎರಡು ಇಲ್ವಾ ಇಲ್ಲಿ?
ಅವ್ರು ಕೊಡ್ತಾರೆ ಬಿಡಿ, ಅನುಭವ ಐತೆ. ಅಷ್ಟೇ ಸಿಂಪಲಾಗಿ ಕೊಟ್ಕೊಂಡು ಹೋಗ್ಬೇಕು. 100 ಗ್ರಾಮ್ ಮೇಲೆ ಮೀರಂಗಿಲ್ಲ
100 ಗ್ರಾಮ್.
ಅಷ್ಟೇ. ನೋಡಿ, ಕೆಲವೊಂದಕ್ಕೆ ಕಳೆನಾಶಕ ತುದಿ ಹುಟ್ಟಬೇಕಾದ್ರೆ ಬಿದ್ದಿರುತ್ತಲ್ಲ, ಅದು ಸುಟ್ಟಂಗಾಗಿರುತ್ತೆ.
ಹಾಂ, ಹೊಡೆದಾಗ ಸರ್ ಇದು ಊಟ ಮಡಿಕೊಂಡಿಲ್ಲ ನೀವು.
ಹ್ಞೂ,
ಆ ಕಡೆ ಹಚ್ಚೂರಿ ಕೊಡಗಾಗಿ ಮಡಿಕೊಂಡವ್ರೆ, ಈ ಕಡೆ ಊಟ ಮಡಗಿಲ್ಲ.
ಬೇಕಾದ್ರೆ ಅಬ್ಸರ್ವ್ ಮಾಡಿ, ಕೆಲವೊಂದು ಸುಟ್ಟಿರುತ್ತೆ, ಕೆಲವೊಂದು ಸುಟ್ಟಿರಲ್ಲ. ಇಷ್ಟು ಮೊಳಕೆ ಬಂದರೆ ಈ ಬಿಸಿಲಲ್ಲಿ 33 ದಿನಕ್ಕೆ ಖುಷಿಪಟ್ಟು ಹೋಗ್ಬಿಡ್ತಾರೆ. ಸೊ ಇದಕ್ಕೆ ಇನ್ನೊಂದೇನಂತಂದರೆ ಬೀಜೋಪಚಾರನೂ ನಂದೇ. ಸೊ ನಾವೇನು ಹೇಳಿದೀವೋ ಸ್ಪೆಸಿಫಿಕ್ ಬೀಜೋಪಚಾರ.
ಸರ್, ಇಲ್ಲಿಂದ ಶಿಂಡೇನಹಳ್ಳಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಶಿಂಡೇನಹಳ್ಳಿ, ಶಿಂಡೇನಹಳ್ಳಿ ಮೈಸೂರು ರೋಡು. ಗದ್ಗೆ ಎಷ್ಟು ದೂರ ಆಗುತ್ತೆ?
ಸರ್, ಗದ್ಗೆ ಇಲ್ಲಿಂದ
ನಾನು ಅವತ್ತ ಬರಬೇಕಾದ್ರೆ ಇದೇ ರೋಡಲ್ಲೇ ಬಂದಿದ್ದು. ಈ ಸರ್ಕಲ್ ಐತಲ್ಲ, ಇಲ್ಲಿ ಹೋದಾಗ ಸರ್ಕಲಿಂದ ಸ್ಟ್ರೈಟ್ ಹೋಯ್ತಿ.
ಹಾಂ ಹಾಂ 24 ಕಿಲೋಮೀಟರ್ ಆಗುತ್ತೆ.
ಹೌದಾ? ಬಿಳಿಕೆರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಬೆಳಕೆರೆ ಅಲ್ಲಿಂದ ಗದ್ಗೆಯಿಂದ ಸರ್ ನಿಮಗೆ ಒಂದು 12 ಕಿಲೋಮೀಟರ್ ಆಗುತ್ತೆ ಸರ್.
ಸರಿ,
ಶಾರ್ಟ್ ಕಟ್
ಈ ಕಡೆದು ಲೇಟಾಗಿ ಹಾಕಿರೋದು.
ಸರ್. ಇಲ್ಲ, ಇದು ಎರಡು ಎರಡು ಪೋರ್ಷನ್ ಮಾಡ್ದು.
ಹ್ಞೂ ಹ್ಞೂ
ಅದು ಆ ಕಡೆಗೆ ಫಸ್ಟ್ ಹಾಕ್ದು, ಈ ಕಡೆಗೆ ಸೆಕೆಂಡ್ ಹಾಕ್ದು.
ಹ್ಞೂ ಕೆಲವೊಂದು ವಿಚಾರ ಫೋನಲ್ಲಿ ಮಾತಾಡ್ತೀನಿ ಶಿವ ಸರ್, ಸರಿನಾ?
ಹಾಂ ಸರ್.
ಕಾಲ್ ಮಾಡ್ತೀನಿ ಸಂಜೆ.
ಓಕೆ.
ಒಟ್ಟಾಗಿ ಈಗ 45ನೇ ದಿನಕ್ಕೆ ನಿಮ್ಮ ಮೊದಲನೇ ಕೆಲಸ ಸ್ಟಾರ್ಟು ಅವ್ರಿಗೆ, ಸರಿನಾ?
ಹಾಂ ಹಾಂ ಸರ್.
ಈಗ 33 ದಿನ
ಹಾಂ ಸರ್.
ಕರೆಕ್ಟಾಗಿ ನೋಡಿ, 33ರಿಂದ 35 ದಿನಕ್ಕೆ ಮೊದಲನೇ ಸಾಯಿಲ್ ಅಪ್ಲಿಕೇಶನು.
ಹಾಂ
ಈ ಕಡೆದೆಲ್ಲ ಇನ್ನೂ ಕಳೆ ತೆಗಿಬೇಕು.
ಹ್ಞೂ ಸರ್, ಈ ಆ ಕಡೆಯಿಂದ ತಗೊಬತ್ತವ್ರೆ ಸರ್.
ಹ್ಞೂ ನಿಮ್ಮ ಎಕ್ಸ್ಪೆಕ್ಟೇಷನ್ ಹೇಗಿರ್ಬೇಕಂತ ಅಂದರೆ ಶುಂಠಿ ನೋಡಿ, ಇಲ್ಲೊಂದು ಗಿಡ ಐತೆ, ತೋರಿಸ್ತೀನಿ. ಕೆಲವರವು ಈ ಥರ ಬಂದಿರುತ್ತೆ, ನೆಲದಿಂದ ಎದ್ದಾಡಲ್ಲ ಇದು.
ಹಾಂ
ಇನ್ನೊಂದು ತಿಂಗಳು ಬಿಟ್ಕೊಂಡು ಕೂತ್ರು ಎದ್ದಿರಲ್ಲ ಇದು.
ಹಾಂ
ನೋಡಿ, ನಿಮ್ಮ ಎಕ್ಸ್ಪೆಕ್ಟೇಷನ್ ಇರಬೇಕಾ ಇದು. ಯಾರನ್ನ ಎಷ್ಟು ದಿವಸದ ಗಿಡ ಅಂತ ಯಾರನ್ನಾರು ಕೇಳಿದ್ರೆ 2 ತಿಂಗಳು ಗಿಡ ಅಂತಾರೆ ಇದು.
ಹಾಂ ಹೌದು ಸರ್.
ಅರ್ಥ ಆಗ್ತಿದೆಯಾ? ನಿಮ್ಮ ಎಕ್ಸ್ಪೆಕ್ಟೇಷನು ಎಲ್ಲದು ಈ ಲೆವೆಲಿಗೆ ರೀಚ್ ಆಗಬೇಕು.
ಹಾಂ ಹೌದು ಸರ್.
ಅರ್ಥ ಆಯ್ತಾ?
ಓಕೆ.
ಆಮೇಲೆ ಇನ್ನೂ ಒಂದೇನಂತಂದರೆ, ಆನೆ ಹೊಟ್ಟೆಲಿ ಆನೆನೇ ಇದು, ಆಡ್ಮರಿ ಹೊಟ್ಟೆಲಿ ಆಡಮರಿನೇ ಬರೋದು. ತಾಯಿ ಬೀಜ ಹೆಂಗಿರುತ್ತೋ,
ಹಾಂ ಹಾಂ ಸರ್.
ಒಂದು ಶಿಕಾರಿಕರ ಕಸ್ಟಮರ್ ಫೋಟೋ ಕಳ್ಸೋರಿ, ಮೊಳಕೆ ಈ ದಪ್ಪ ಐತೆ, ಜಸ್ಟ್ ನೆಲದಿಂದ ಇನ್ನೂ 16ನೇ ದಿವಸ ತೋರಿಸ್ತೀನಿ ಆಮೇಲೆ ಫೋಟೋ.
ಹಾಂ ಸರ್. ಹಾಂ.
ಅಣ್ಣ, ಇದು ಎಷ್ಟು ದಿನ ಶುಂಠಿ ನಿನ್ನ ಎಕ್ಸ್ಪೀರಿಯನ್ಸಲ್ಲಿ?
ಮಿನಿಮಮ್ ಅಂದ್ರೆ ಅದು 2 ತಿಂಗಳ ಮೇಲೆ ಆಗಿರ್ಬೇಕು.
ಅರ್ಥ ಆಯ್ತಾ? ಸೊ ನಮ್ಮದು ರೀಚು ಟಾರ್ಗೆಟ್ 2 ತಿಂಗ್ಳಿಗೆ ಶುಂಠಿ, ನಿಮ್ದೆಲ್ಲದು ಈ ಲೆವೆಲಿಗೆ ಇರಬೇಕು. ಇದು ತಾಯಿ ಬೀಜ ಚೆನ್ನಾಗೈತಿ, ಅದಕ್ಕೆ ಹಿಂಗೆ ಬಂದೈತೆ ಇದು.
ಹ್ಞೂ.
ಅರ್ಥ ಆಗ್ತಿತ್ತಾ? ಈಗ ನಮ್ಮ ಶಿಕಾರಿಪುರದವ್ರದ್ದು ನಾವು ಬೀಜ ಕೊಟ್ಟು ಕಳ್ಸಿರೋದೆಲ್ಲ ಹಿಂಗೆ ಬರುತ್ತೆ.
ಹಾಂ.
ನನ್ನ ಎಕ್ಸ್ಪೆಕ್ಟೇಷನ್ ಈ ಲೆವೆಲಿಗೆ ಬರಬೇಕದು ಒಂದು ತಿಂಗಳಿಗೆ. ಅವಾಗ ಅವ್ರು ಎಕ್ಸ್ಪೆಕ್ಟೇಷನ್ ಮಾಡ್ತಾರಲ್ಲ, 500 ಚೀಲ, 400 450 ಚೀಲದ ಮೇಲೆ ಎಕ್ಸ್ಪೆಕ್ಟೇಷನ್ ಮಾಡ್ತಾರಲ್ಲ, ಅವಾಗ ರೀಚ್ ಆಗ್ಬೋದು.
ಹಾಂ.
ಸೊ ನಿಮ್ಮದು ಎಲ್ಲದೂ ಈ ಲೆವೆಲಿಗೆ ನಿಲ್ಲಿಸ್ಕೋಬೇಕು.
ಬಂದಿದ್ರೆ ನಮ್ಮ ಸೂಪರ್.
ಬರುತ್ತೆ ಬರುತ್ತೆ, ಇನ್ನೂ ಹುಟ್ಲಿ ಶುಂಠಿ. ಈಗ ಅವರು ಶುಂಠಿ ಕಡಿತಿರೋದ್ರಲ್ಲೇ ಗೊತ್ತಾಗ್ತೈತೆ ಅವ್ರಿಗೆ ಮುಂದಕ್ಕೆ ಹೆಂಗಿರುತ್ತೆ ಬೆಳೆ ಅಂತ. ಮನ್ಸಾಗಿ ಬತ್ತಾಯ್ತು ಮೊಳಕೆ.
ಚೆನ್ನಾಗಿ ಮನುಷ್ಯ.
ಈ ವರ್ಷ ಯಾರವೂ ಮೇಕೆದ್ದಿಲ್ಲ ಶುಂಠಿ, ಬೇಕಾದ್ರೆ ನೀವು ನೋಡ್ಕೊಂಬರ್ರಿ. ನಮ್ಮ ಗುಣಿಗೊಬ್ಬರ ಕೊಟ್ಟಿರೋ ಶುಂಠಿ ಬಿಟ್ಟರೆ ನಾನು ನೋಡ್ಕೊಂಬಂದಿನಲ್ಲ, ಸರಿನಾ? ಕೆಲವ್ರು ಚೆನ್ನಾಗಿ ಬರಲಿ ಅಂತ ಯೂರಿಯಾ ಎಸಿತಾರೆ ಚೀಲ ಚೀಲಗಟ್ಲೆ ತಂದು. ಹಂಗಲ್ಲ, ಬುಟ್ಟಾಣಿಕೆಯಲ್ಲಿ ನೀವು ಈಗ ಇದುವರೆಗೂ ಏನೂ ಕೊಟ್ಟಿಲ್ಲ,
ಏನು ಕೊಟ್ಟು.
ಏನು ಕೊಟ್ಟಿಲ್ಲ.
ನೆಲದಿಂದ ಮೇಕ್ ಅಷ್ಟು ಬಂದೈತೆ. ಕೆಲವರು ಅವು ನೆಲದಲ್ಲೇ ಕುಂತವೆ, ಬಿಸಿಲಿಗೆ ಎದ್ದೇಳಕ್ಕಾಗಿಲ್ಲ ಅವಕ್ಕೆ. ಒಟ್ಟಾಗಿ ನಿಮಗೆ ಅನುಭವಸ್ಥರಿದ್ದಾರೆ. ವಾಟರ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಆಗಿರೋ ಹೊತ್ತಿಗೆ ಶುಂಠಿ ಹಂಗೆ ಬಂದಿರೋದು ಪುಟ್ಟಾಣಿಕೆ, ಇಲ್ಲಾಂದ್ರೆ ಪೂರ್ತಿ ಬೆಳ್ಳಗುಟ್ಟುತ್ತೆ ಹೆವಿ ನೀರು ಕೊಟ್ಟರೆ.
ಹಾಂ.
ಪಂಚಾಯತಿ ಕೊಡಲ್ಲ ಹಾಕಿ.
ಸೊ ಒಂದು ಕಡೆದು 1.5 ಎಕರೆ, ಇನ್ನೊಂದೂವರೆ ಎಕರೆ, ಇನ್ನೊಂದು 2 ಕೋಟ ಮಾಡ್ಕೊಂಡಿದ್ದೀರ.
ಹ್ಞೂ ಸರ್.
ಯಾಕೆ ಸೇರನ್ ಆಗ್ತೈತೆ?
CCTV sir.
ಅದೇ ಅದೇ ಏನಕ್ಕೆ?
ಅಂದರೆ ಇಲ್ಲಿ ನಾವು ಓಡಾಡ್ತಾ ಇದ್ದೀವಿ, ಏನಾದರೂ ವ್ಯಕ್ತಿ ಓಡಾಡೋದು ಈ ಥರ ಇದ್ದರೆ ಅಬ್ಸರ್ವ್ ಮಾಡುತ್ತೆ.
ಹ್ಞೂ ಹ್ಞೂ ನಿಮಗೆ ಅಲರ್ಟ್ ಮೆಸೇಜು.
ಅಲರ್ಟ್. ಇವಾಗ ಫೋಟೋ ಕ್ಯಾಪ್ಚರ್ ಮಾಡಿ ನನ್ಗೆ ಕಳ್ಸೈತೆ ಸರ್ ಈಗ, ಯಾರೋ ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ಸೊ ಕರೆಕ್ಟಾಗಿ 33 ದಿನದ್ದು. ಬನ್ನಿ.